ಎಲ್ಲರಿಗೂ ಶರಣು ಶರಣಾರ್ಥಿ. ವೀರ ವಿರಾಗಿಣಿಯ ಅಕ್ಕಮಹಾದೇವಿ ತಾಯಿಯವರ ವಚನ. ವೇದ ಶಾಸ್ತ್ರ ಆಗಮ ಪುರಾಣಗಳೆಲ್ಲವೂ ಕುಟ್ಟಣವ ಕುಟ್ಟಿದ ನುಚ್ಚು ತೌಡು ಕಾಣಿರು, ಅದು ಕುಟ್ಟಲೇಕೆ ಕುಸುಕಲೇಕೆ, ಅತ್ತಲಿತ್ತ ಹರಿವ ಮನದ ಶಿರವನ್ನಡಿದರೆ ಬಚ್ಚ ಬರಿ ಬಯಲು ಕಾಣ ಚನ್ನಮಲ್ಲಿಕಾರ್ಜುನ. ಇಲ್ಲಿ ಅಕ್ಕ ಏನು ಹೇಳ್ತಾರಂದ್ರೆ, ವೇದ ಶಾಸ್ತ್ರದೊಳಗೆ ಹಿಂಗೆ ಮಾಡ್ಬೇಕು, ಹಂಗೆ ಮಾಡಿದ್ರೆ ಆಕ್ಕೇತಿ ಹೋಗ್ತೈತಿ ಅಂತೆಲ್ಲ ಹೇಳ್ತಾರೆ. ಅವೆಲ್ಲ ಏನಂತಂದ್ರೆ ಹಿಟ್ಟು ಸಾಣಿಸಿದ ಮೇಲೆ ತೌಡು ಉಳಿತೈತೆ, ಅದು ಎದಕ್ಕೂ ಉಪಯೋಗ ಇರಂಗಿಲ್ಲ. ಹಂಗೆ ಅವೆಲ್ಲ ತಮ್ಮ ತಮ್ಮ ಅನುಭವಗಳನ್ನು ಅವ್ರು ಬರ್ದಿರ್ತಾರೆ. ಅದನ್ನು ನಮ್ಮ ಜೀವನದ್ನಾಗ ಇದನ್ನಾಗಂಗಿಲ್ಲ. ನಮ್ಮ ಮನಸ್ಸು ಯಾವಾಗಲೂ ಒಂದು ಹಂಬಲಿಸ್ತಿರ್ತೈತಿ, ನನಗೆ ಸುಖ ಬೇಕು, ಶಾಂತಿ ಬೇಕು, ನೆಮ್ಮದಿ ಬೇಕು, ಇದು ಯಾವುದು ನನ್ನ ಜೊತೆ ಶಾಶ್ವತ ಅಲ್ಲ ಅನ್ನೋದನ್ನು. ಅದಕ್ಕೆ ಅವ್ರು ಹೇಳ್ತಾರೆ, ಅತ್ತಲಿತ್ತ ಹರಿವ ಮನದ ಶಿರವನ್ನರಿದರೆ ಬಚ್ಚ ಬರಿ ಬಯಲು ಕಾಣ ಚನ್ನಮಲ್ಲಿಕಾರ್ಜುನ. ನಮ್ಮ ಉಸಿರು ಉಸಿರಾಡ್ಸುವಾಗ ಉಸಿರಿನ ಕಡೆ ಲಕ್ಷ್ಯ ಕೊಟ್ಟಾಗ ಮನಸ್ಸೆಲ್ಲ ನಿಲ್ಲಾಗ್ಬಿಡ್ತೈತಿ, ಒಂದು ಸಂತೃಪ್ತಿ ಬಯಲು ಕಾಣ್ತೈತಿ. ಅವ್ರು ಅದನ್ನು ತಾವು ಇಷ್ಟಲಿಂಗ ಶಿವಯೋಗ ಸಾಧನೆ ಮಾಡಿ ಅನುಭವಿಸಿ ಈ ವಚನವನ್ನು ಬರ್ದಾರೆ. ನೀವು ಬೇಕಾದ್ರೆ ಬಹಳ ಡಿಸ್ಟರ್ಬ್ಡ್ ಇದ್ದಾಗ ನಿಮ್ಮ ಉಸಿರಾಟ ಕಡೆ ಲಕ್ಷ್ಯ ಕೊಟ್ಟಾಗ ಮನಸ್ಸು ನಿರ್ಲಿಪ್ತ ಆಗ್ತೈತಿ. ಎಲ್ಲರಿಗೂ ಶರಣು ಶರಣಾರ್ಥಿ.